ಸರ್ಕಾರಿ ಉರ್ದು ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಅದ್ದೂರಿ ಶಾಲಾ ವಾರ್ಷಿಕೋತ್ಸವ. ಸೊರಬ ಸರ್ಕಾರಿ ಉರ್ದು ಶಾಲೆಯ ಇಪ್ಪತ್ತೆಂಟು ಗುಂಟೆ ಜಾಗ ಮಾಯ, ಎಸ್ಡಿಎಂಸಿ ಅಧ್ಯಕ್ಷ ಬೇಸರ. ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿದ ಕ್ಷೇತ್ರದ ಶಿಕ್ಷಣ ಅಧಿಕಾರಿ ಪುಷ್ಪ. ಹೌದು, ಸೊರಬದ ಸರ್ಕಾರಿ ಉರ್ದು ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಅದ್ದೂರಿ ಶಾಲಾ ವಾರ್ಷಿಕೋತ್ಸವ ಜರುಗಿದೆ. ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಪುಷ್ಪ ಅವರು, ಶಿಕ್ಷಣ ಕಲಿಕೆಗೆ ಭಾಷೆ ಮುಖ್ಯವಲ್ಲ, ಭಾಷೆಗಳನ್ನು ಒಂದು ಸಮುದಾಯಕ್ಕೆ ಸೀಮಿತಗೊಳಿಸದೆ ಎಲ್ಲ ಭಾಷೆಗಳ ಕಲಿಕೆಗೆ ಆದ್ಯತೆ ನೀಡಬೇಕಾಗಿದೆ ಎಂದು ತಿಳಿಸಿದರು.
ಉರ್ದು ಮಾಧ್ಯಮದ ಶಾಲೆಗಳಿಗೆ ಸಂಬಂಧಪಟ್ಟ ಹಾಗೆ ನಾನು ಹೇಳೋದು, ನಮ್ಮ ಹೈಸ್ಕೂಲಿಗೆ ಬಂದಾಗ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಸ್ವಲ್ಪ ರಿಸಲ್ಟ್ಗಳು ಕಡಿಮೆ ಆಗತ್ತೆ. ಹಾಗಾಗಿ ಏನು ಉರ್ದು ಶಾಲೆಯಲ್ಲಿ ಎಲ್ಲ ಭಾಷೆಗಳ ಜೊತೆಗೆ ಕನ್ನಡಕ್ಕೆ ಯಾರು ಕನ್ನಡ ಶಿಕ್ಷಕರು ಇರ್ತಿರಲ್ಲ, ಮಕ್ಕಳಿಗೆ ಅವರ ಮಾತೃಭಾಷೆ ಮನೆ ಭಾಷೆ ಕನ್ನಡ ಆಗಿಲ್ಲದೆ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ ಕಲಿಕೆಯಲ್ಲಿ. ಅದನ್ನು ಹೆಚ್ಚು ಆದ್ಯತೆ ಕೊಟ್ಟು ಕಲಿಸಿ.
ನಂತರ ಮಾತನಾಡಿದ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ಅನೀಸ್ ಅಹಮದ್, ಸರ್ಕಾರದಿಂದ ನಮ್ಮ ಶಾಲೆಗೆ ಹೆಚ್ಚುವರಿ ಕೊಠಡಿಗಳು ಬಂದಿವೆ, ಆದರೆ ಅದು ಕಟ್ಟಲು ಜಾಗವಿಲ್ಲ. ಕಾರಣ, ಸರ್ಕಾರಿ ಉರ್ದು ಶಾಲೆಯ ಜಾಗ ಇರುವುದು ನಲವತ್ತು ಗುಂಟೆ, ಕೇವಲ ಹನ್ನೊಂದು ಗುಂಟೆಯಲ್ಲಿ ಈಗ ಶಾಲೆಯನ್ನ ನಿರ್ಮಿಸಲಾಗಿದೆ. ಇನ್ನು ಇಪ್ಪತ್ತೊಂಬತ್ತು ಗುಂಟೆ ಎಲ್ಲಿಗೆ ಹೋಯಿತು ಎಂಬುದು ನಮಗೆ ಗೊತ್ತಾಗ್ತಿಲ್ಲ. ಇದಕ್ಕೋಸ್ಕರ ನಾವು ತಾಲೂಕು ಕಚೇರಿಗೆ ಅಲದಾಡಿ ಅಲದಾಡಿ ಸಾಕಾಗಿ ಹೋಗಿದೆ. ಸಂಬಂಧಪಟ್ಟ ಶಿಕ್ಷಣ ಮಂತ್ರಿ ಅವರ ಗಮನಕ್ಕೂ ಕೂಡ ನಾವು ಒಂದು ವರ್ಷಗಳ ಹಿಂದೆಯೇ ಅವರ ಗಮನಕ್ಕೆ ತಂದಿದ್ದೇವೆ, ಆದರೆ ಏನೂ ಪ್ರಯೋಜನ ಆಗಿಲ್ಲ ಎಂದು ವೇದಿಕೆಯ ಮೇಲೆ ಬೇಸರ ವ್ಯಕ್ತಪಡಿಸುತ್ತಾ ಶಾಲೆಯ ಜಾಗವನ್ನು ಉಳಿಸಿಕೊಡಿ ಎಂದು ಕ್ಷೇತ್ರದ ಶಿಕ್ಷಣ ಅಧಿಕಾರಿಗಳಾದ ಪುಷ್ಪ ಅವರಿಗೆ ಮನವಿ ಮಾಡಿಕೊಂಡ್ರು.
ಈ ಶಾಲೆ ಜಾಗ ಮೇಡಮ್ ಇರೋದು ನಲ್ವತ್ತು ಗುಂಟೆ, ರೆಕಾರ್ಡ್ಲಿ ಪಕ್ಕಾ ಇದೆ ಮೇಡಮ್. ಆದರೆ ಇಲ್ಲಿರೋ ಈ ಜಾಗ ನಲ್ವತ್ತು ಗುಂಟೆಯಲ್ಲಿ ಹನ್ನೊಂದು ಗುಂಟೆ ಉಳಿದಿದೆ, ಇನ್ನು ಇಪ್ಪತ್ತೊಂಬತ್ತು ಗುಂಟೆ ಜಾಗ ಇಲ್ಲ. ಮಧು ಬಂಗಾರಪ್ಪರಿಗೂ ನಾವು ವಿಚಾರ ತಿಳಿಸಿದ್ದೀವಿ. ಅವರು ಈ ಕಾರ್ಯಕ್ರಮಕ್ಕೆ ಹೋದ ಸಲನೂ ಬರಬೇಕಿತ್ತು, ಯಾರೋ ತೀರ್ಕೊಂಡ್ರಂತ ವಾಪಸ್ ಹೋದರು. ಇವಾಗ ಬರಬೇಕಿತ್ತು, ಬೆಲ್ಗಾಮಲ್ಲಿ ಅದು ಇದಿದೆ ಅಂತೇಳಿ ಅಲ್ಲಿ ಫಂಕ್ಷನ್ಗೆ ಹೋಗಿದ್ದಾರೆ. ಇವಾಗ ನೀವೇ ನಮ್ಮ ಶಾಲೆ ಒಂದು ಕೇಂದ್ರ ಬಿಂದು ಆಗಿ ಈಗ ಕೇಳಿಲ್ಪಟ್ಟು ನಾನು ಎರಡು ರೂಮ್ ಸ್ಯಾಂಕ್ಷನ್ ಆಗಿದೆ. ಹೋದ ತಿಂಗಳ ಇದೇ ಸ್ಟೇಜಿನ ಮೇಲೆ ಹೇಳಿದ್ದೆ, ಎರಡು ರೂಮ್ ಸ್ಯಾಂಕ್ಷನ್ ಆಗಿದೆ ಅಂತ ಕೇಳಲ್ಪಟ್ಟೆ. ಒಂದೂವರೆ ಲಕ್ಷ ರೂಪಾಯಿ ಫರ್ನಿಚರು ನಮ್ಮ ಶಾಲೆಗೆ ಬಂದಿದೆ.
ರಿಲೀಸ್ ಆಗಿದೆ ಈ ಸಲ ಅಂತಲೇ ತಿಳ್ಕೊಂಡಿದ್ದೀನಿ. ಹಾಗೂ ಶೌಚಾಲಯದು ಆಗಿದೆ. ನೂರ ಇಪ್ಪತ್ತು ಮಕ್ಕಳಿಗೆ ಒಂದೇ ಶೌಚಾಲಯ ಇತ್ತು, ಶೌಚಾಲಯ ಆಗಿದೆ ಅಂತ ತಿಳಿದೀನಿ ಮೇಡಮ್. ಆದಷ್ಟು ಬೇಗ ಅದನ್ನು ಕಾರ್ಯರೂಪಕ್ಕೆ ತರಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ.
ನಂತರ ಪುರಸಭೆ ಸದಸ್ಯ ಅಫ್ರಿನಾ ಬಾನು ಅವರು ಮಾತನಾಡಿ, ನಾನು ಕೂಡ ಉರ್ದು ಶಾಲೆಯಿಂದ ನನ್ನ ರಾಜಕೀಯ ಜೀವನವನ್ನು ಆರಂಭ ಮಾಡಿದ್ದೇನೆ. ಏಕೆಂದರೆ ನಾವು ಎಂದಿಗೂ ಹೊರಗಡೆ ಬಂದವರಲ್ಲ. ನನ್ನನ್ನು ಎಸ್ ಡಿ ಎಂ ಸಿ ಸದಸ್ಯರನ್ನಾಗಿ ಮಾಡಿಕೊಂಡಿದ್ದಕ್ಕೆ ಇವತ್ತು ನಾನು ರಾಜಕೀಯ ಕ್ಷೇತ್ರಕ್ಕೆ ಬಂದಿದ್ದೇನೆ. ಈ ಶಾಲೆಯ ಜಾಗವನ್ನು ನಾವು ಉಳಿಸಬೇಕು, ಇದಕ್ಕೆ ನಾನು ಕೂಡ ಹೋರಾಟ ಮಾಡುತ್ತೇನೆ ಎಂದು ಭರವಸೆ ನೀಡಿದರು.
ಈಗ ನಾನು ಪುರಸಭೆ ಸದಸ್ಯರಾಗಿದ್ದೀನಿ ಅಂದ್ರೆ ನಂಗೆ ಈ ಶಾಲೆಯಿಂದಲೇ ನಂಗೆ ಧೈರ್ಯ ಬಂದಿದೆ ಅಂತ ಹೇಳಿ ನಾನು ಅನ್ಸ್ಕೊಳ್ತಾ ಇದ್ದೀನಿ. ಈ ಕಡೆ ಬಹಳ ಸಣ್ಣಕ್ಕಿದೆ, ಯಾಕಂದ್ರೆ ಸ್ವಲ್ಪ ಜಾಗವನ್ನು ಒತ್ತುವರಿ ಆಗಿದೆ ಅಂತ ಹೇಳಿ ಅವಾಗಿಂದನೂ ಬಹಳ ಪ್ರಯತ್ನವನ್ನ ಮಾಡ್ತಾ ಇದ್ದೀರಿ. ಆದ್ರೆ ಈ ಸತಿ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತೆ ಎಲ್ಲ ಸೇರಿ ಸಚಿವರ ಹತ್ರನೂ ಹೇಳಿದ್ದಾರೆ. ಬಿ ಒ ಮೇಡಮ್ ಅವರಿಗೆ ಒಂದು ಹೇಳ್ತೀನಿ, ಅದ್ರ ಜೊತೆಗೆ ನೀವು ಸೇರಿದ್ರೆ ಸಚಿವರ ಹತ್ರ ಹೇಳಿ ಇದನ್ನ ಒಂದು ನಮ್ ಏನು ಕೊಠಡಿ ಶಾಲೆಗಳನ್ನ ಏನು ಜಾಗವನ್ನು ಒತ್ತುವರಿ ಆಗಿದೆ ಅದನ್ನ ಸರಿಪಡಿಸ್ಕೊಳ್ಳಿಕ್ಕೆ ನಾವು ಬೇಕಾದ್ರೆ ನಿಮ್ ಜೊತೆಗಿರ್ತೀವಿ, ನಾವು ಸಹಕಾರ ಕೊಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಂತರ ಶಾಲಾ ವಾರ್ಷಿಕೋತ್ಸವದಲ್ಲಿ ಮಕ್ಕಳ ನೃತ್ಯ ನೆರೆದಿದ್ದವರನ್ನು ರಂಜಿಸಿತು. ಮಕ್ಕಳ ನೃತ್ಯವನ್ನು ನೋಡಿ ಪೋಷಕರು ಫುಲ್ ಖುಷಿಪಟ್ಟರು. ಈ ಕಾರ್ಯಕ್ರಮದಲ್ಲಿ ಶಾಲೆಯಲ್ಲಿ ಸೇವೆ ಸಲ್ಲಿಸಿದ ಕೆಲ ಶಿಕ್ಷಕರಿಗೆ ಹಾಗೂ ಸಮಾಜ ಸೇವಕರಿಗೆ ಸನ್ಮಾನವನ್ನು ಕೂಡ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಶಾಲೆಯ ಎಲ್ಲ ಆಡಳಿತ ಹಾಗೂ ಅಧಿಕಾರಿಗಳು, ಎಸ್ ಡಿ ಎಂ ಸಿ ಸದಸ್ಯರು, ಸಮಾಜ ಸೇವಕರು ಹಾಜರಿದ್ದರು. Vijay Gowli, T V twelve Kannada, Soraba.
मेरे देश की धरती।
T V twelve Kannada, ಇದು ಕನ್ನಡಿಗರ ಧ್ವನಿ.